okay e... ಸಾರ್ವಜನಿಕ ಒಂದು ಶೌಚಾಲಯ ಅದು ಎಲ್ರಿಗೂ ನಾನು ತೋರಿಸಿದ್ದೇನೆ ಪುರುಷರ ಶೌಚಾಲಯ ಮತ್ತು ಮಹಿಳಾ ಶೌಚಾಲಯ ಯಾವ ರೀತಿ ಇದೆ ಅಂತ ನಾವು ತೋರಿಸಿದ್ದೇವೆ ಈಗ ನೋಡಿ ಈಗ ನಾವು ಬಂದಾಗ ಈಗ ಕಾರ್ಯಾಚರಣೆ ಆಗ್ತಾ ಉಂಟು ಇಲ್ಲಿ ಎಲ್ಲ ಟಾಯ್ಲೆಟ್ಗಳು ಡೆಮಾಲಿಶ್ ಮಾಡ್ತಾ ಇದ್ದಾರೆ ನೋಡಿ ಮೊನ್ನೆ ಇದನ್ನು ನಾವು ತೋರಿಸಿದ್ದೇವೆ ನಗರ ಪಾಲಿಕೆಯ ನೇರ ಹಿಂಭಾಗದಲ್ಲಿ ಇಲ್ಲಿ ಸ್ಮೋಕಿಂಗ್ ಝೋನ್ ಅಂತ ತೋರಿಸಿದ್ದೇವೆ ಜನರೆಲ್ಲ ಈ ಚೆಂದ ಹೋಗ್ತಿದ್ರು ಸ್ಮೋಕ್ ಮಾಡ್ತಾ ಇದ್ರು ಈಗ ನೋಡಿ ಒಂದು ದೊಡ್ಡ ಗೇಟ್ ಹಾಕಿದ್ದಾರೆ ನೋಡಿ ಕೇವಲ ಬೀಗ ಜಡಿದು ಹೋಗಿದ್ದೀರಿ ಹಿಂದೆ ನೋಡಿ ಆ ಎಲ್ಲ ಹೀಗೆ ಉಂಟು ನಿಮ್ಮ ಸ್ಮಾರ್ಟ್ ಸಿಟಿ ಅಭಿಯಾನ ಏನು ಕೋಟಿ ಕೋಟಿ ಬಜೆಟ್ ಬರ್ತದೆ ನಿಮ್ಮ ಯೋಗ್ಯತೆಗೆ ಕನಿಷ್ಠ ಒಂದು ಮೂಲಭೂತ ಸೌಕರ್ಯ ಮೂತ್ರ ವಿಸರ್ಜನೆಗೆ ನಿಮಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಕೊಡದಿದ್ರೆ ಅಧಿಕಾರಿಗಳು ಯಾಕೆ ಮಣ್ಣು ಮೇಯರ್ ಕೇವಲ ರೇಖಾ ಮುಂದೆ ಹಾಕಿ ನೀವು ತೆರವು ಮಾಡೋದಲ್ಲ ನಿಮ್ಮ ಯೋಗ್ಯತೆಗೆ ನಿಮ್ಮ ಅರವತ್ತು ಅವರು ಇಲ್ಲಿ ಇದ್ದಾರಲ್ಲ ಆ ಇಲ್ಲಿ ಇದೆಯನ್ನು ಕಳಿಸಿ ರೇಖಾ ಮೇಡಮ್ ತಂಡದ ಹಿಂದೆ ಕಂದಾಯ ಅಧಿಕಾರಿಗಳು ಬರ್ತಿದ್ರು ಹೆಲ್ತಿನ ಅಧಿಕಾರಿಗಳು ಬರ್ತಿದ್ರು ಅವರು ಕೇವಲ ಬರುವುದು ಹಿಂದೆ ನಿಂತು ಎಷ್ಟು ಎಷ್ಟು ಗುಜಿರಿ ಸಿಗ್ತದೆ ಎಷ್ಟು ಸಾಮಾನು ಸಿಗ್ತದೆ ಅದನ್ನೆಲ್ಲ ಮಾರಾಟ ಮಾಡಿಕೊಂಡು ಹಣ ಮಾಡ್ಲಿಕ್ಕೆ ಬರುದು ಕಾಣ್ತದೆ ಮೊನ್ನೆ ನಾವು ಬಂದಾಗ ಕೆಲವನ್ನು ಮಾತ್ರ ನಾವು ನೋಡಿದ್ದು ಮುಂದೆ ಕಂಡದನ್ನು ನಾವು ತೋರಿಸಿದ್ದೇವೆ ಈಗ ನೋಡಿ ಇಲ್ಲಿ ಯಾರು ಇಲ್ಲಲ್ಲ ಇದು ನೋಡಿ ಇದು ಹಳೆ ಕಟ್ಟಡ ಸಾಮಗ್ರಿಗಳು ಅಂತ ಕೆಲವು ಕಡೆ ಬೋರ್ಡ್ ಹಾಕಿರ್ತಾರೆ ಹಳೆ ಕಟ್ಟ ಸಾಮಗ್ರಿಗಳು ನಮ್ಮಲ್ಲಿ ದೊರೆಯುತ್ತದೆ ಇದು ಮಹಾನಗರ ಪಾಲಿಕೆಗೆ ಬಂದ್ರೆ ಯಾರಿಗಾದರೂ ಸೆಕೆಂಡ್ ಸೇಲ್ ಇದ್ರೆ ಇದೆಲ್ಲ ಕೊಂಡೋಗ್ಬೋದು ಇವರೆಲ್ಲ ಮಾರಾಟಕ್ಕೆ ಇಟ್ಟಿದ್ದಾರೆ ಆ ಮೇಡಮ್ನ ಹಿಂದೆ ಹೋಗಿ ನಿಂತು ನೀವು ಗುಜರಿ ವ್ಯಾಪಾರ ಮಾಡೋದಲ್ಲ ಲೆಕ್ಕ ಕೊಡಿ ಸಾರ್ವಜನಿಕರಿಗೆ ಲೆಕ್ಕ ಕೊಡಬೇಕು ಮೇಯರ್ ಅವರಿದ್ರೆ ಲೆಕ್ಕ ಕೇಳಬೇಕು ಕಮಿಷನ್ ಕ್ಯಾಬಿನಲ್ಲಿ ಕುತ್ಕೊಳ್ಳೋದಲ್ಲ ಡಿ ಸಿ ಆರ್ಡರ್ ಮಾಡಿದ ಕೂಡಲೇ ಟಾಯ್ಲೆಟ್ ನೀವು ತೆರವು ಮಾಡಿದಿರಲ್ಲ ಕಮಿಷನ್ ನಿಮ್ಮ ಬಿಲ್ಡಿಂಗ್ ಅಲ್ಲಿ ಈಗ ಟಾಯ್ಲೆಟ್ ಉಂಟಲ್ಲ ಇದನ್ನ ಏನ್ ಉತ್ತರ ಕೊಡಿ ಉತ್ತರ ಕೊಡಬೇಕು ಎಷ್ಟೋ ಜನ ನಾವು ಹೋದಾಗ ಯೂಟ್ಯೂಬರ್ ಅನ್ನು ಬೇಕಾದಷ್ಟು ಜನ ತಗೊಳ್ಳುವವರು ಬಂದಿದ್ರು ಅಡ್ವರ್ಟೈಸ್ಮೆಂಟ್ ಬೇಕಾ ನಿಮಗೆ ಏನು ವ್ಯವಸ್ಥೆ ಬೇಕಾ ಅಂತ ಯೂಟ್ಯೂಬರ್ ಅಲ್ಲ ಹಣ ಮಾಡ್ಲಿಕ್ಕೆ ಬಂದ ಯೂಟ್ಯೂಬರ್ಸ್ ಅಲ್ಲ ತಪ್ಪ ಸರಿಯ ತೋರಿಸ್ತೇವೆ ಆ ತಪ್ಪನ್ನು ಸರಿ ಮಾಡಿದ್ರೆ ಯಾವ ಒಳ್ಳೆ ಅಧಿಕಾರಿ ಸರಿ ಮಾಡಿದಾನೆ ಯಾವ ಒಳ್ಳೆ ಜನಪ್ರತಿನಿಧಿ ನಾವು ತೋರಿಸುವಾಗ ಸರಿ ಮಾಡಿದ್ದಾರೆ ಒಳ್ಳೆದನ್ನು ಸಮಾಜಕ್ಕೆ ತೋರಿಸ್ತೇವೆ ನಾವು ಮತ್ತೊಮ್ಮೆ ಇಲ್ಲಿಗ ಡಿ ಸಿ ಆಫೀಸ್ ಕಡೆ ಬಂದಿದ್ದೇವೆ ಮೊನ್ನೆ ನಾವು ತೋರಿಸಿದ್ದೇವೆ ಡಿ ಸಿ ಆಫೀಸಿನ ಪಕ್ಕದಲ್ಲಿ ಹಳೆ ಬಿಲ್ಡಿಂಗ್ ಪಕ್ಕದಲ್ಲಿ ಕ್ಯಾಂಟೀನ್ ಪಕ್ಕದಲ್ಲಿ ಸಾರ್ವಜನಿಕ ಒಂದು ಶೌಚಾಲಯ ಅದು ಎಲ್ಲರಿಗೂ ನಾನು ತೋರಿಸಿದ್ದೇನೆ ಪುರುಷರ ಶೌಚಾಲಯ ಮತ್ತು ಮಹಿಳಾ ಶೌಚಾಲಯ ಯಾವ ರೀತಿ ಇದೆ ಅಂತ ನಾವು ತೋರಿಸಿದ್ದೇವೆ ಈಗ ನೋಡಿ ಈಗ ನಾವು ಬಂದಾಗ ಈಗ ಕಾರ್ಯಾಚರಣೆ ಆಗ್ತಾ ಉಂಟು ಇಲ್ಲಿ ಎಲ್ಲ ಟಾಯ್ಲೆಟ್ಗಳು ಡೆಮಾಲಿಶ್ ಮಾಡ್ತಾ ಇದ್ದಾರೆ ಮೊನ್ನೆ ನಾವು ಟಾಯ್ಲೆಟ್ ಎರಡು ಟಾಯ್ಲೆಟ್ ತೋರಿಸಿದ್ರೆ ಅಲ್ಲಿ ಈಗ ಎಲ್ಲ ಡೆಮೋಲಿಶ್ ಮಾಡಿ ತೆಗಿತಿದ್ದಾರೆ ನಾನು ಬರುವಾಗ ಇವತ್ತೀಗ ಲೈವ್ ಮಾಡುವಾಗ ಎರಡೇ ದಿವಸ ಆದದ್ದು ನಾವು ಬಂದು ನೋಡಿ ಒಮ್ಮೆಲ್ರು ಮೊನ್ನೆ ನಾವು ಬರುವಾಗ ಇಲ್ಲಿ ಮಹಿಳೆಯರ ಟಾಯ್ಲೆಟ್ ಇತ್ತು ಆ ಕಡೆ ಪುರುಷರ ಟಾಯ್ಲೆಟ್ ಇತ್ತು ನೀವೆಲ್ಲ ನೋಡಿದೀರಿ ಸಾಧಾರಣ ನೋಡಿದವರಾಗ್ಲಿ ನಾವು ಒಳಗೋದವರಾಗ್ಲಿ ಎರಡು ದಿವಸ ನಮಗೆ ಊಟ ಮಾಡಲಿಕ್ಕೆ ಆಗಲಿಲ್ಲ ಹಾಗೆ ನಾವೊಂದು ಕುಡ್ಲರಾಮ್ ಪೇಜಲ್ಲಿ ಮಾತಾಡಿದ ಕೂಡಲೇ ಡಿ ಸಿ ಅವರು ಈ ಜವಾಬ್ದಾರಿಯನ್ನು ತಗೊಂಡ್ರಿ ಯಾಕೆಂದ್ರೆ ಸೊಳ್ಳೆ ಡೆಂಗು ಉತ್ಪತ್ತಿ ಆಗುವ ತಾಣವೇ ಇದು ಅಂತ ನಾವು ಹೇಳಿದೇವೆ ಆದ್ರೆ ಒಳ್ಳೆ ಡಿ ಸಿ ಅವರು ಇದನ್ನು ಡೆಮೋಲಿಶ್ ಮಾಡಿದ್ದಾರೆ ಅದಕ್ಕೆ ನಾನು ಖುಷಿಪಟ್ಟೆ ಆ ಒಂದು ತೆರವು ಮಾಡಿದ್ರು ಅಂತ ಆದ್ರೆ ಡಿ ಸಿ ಅವರ ಹತ್ರ ನಾನು ಒಂದು ಪ್ರಶ್ನೆ ಕೇಳಬೇಕು ಸರ್ ಮೊನ್ನೆ ಸಹ ನಾವಿಲ್ಲಿ ತೋರಿಸಿಕೊಡುವಾಗ ಎಷ್ಟೋ ಜನ ಇಲ್ಲಿ ಮೂತ್ರ ವಿಸರ್ಜನೆಗೆ ಬಂದಿದ್ರು ಒಂದು ವೇಳೆ ಈಗ ಡಿ ಸಿ ಆಫೀಸಿಗೆ ಬರುವವರು ಇಲ್ಲಿ ಕ್ಯಾಂಟೀನ್ ಉಂಟು ಇಲ್ಲಿ ತುಂಬಾ ಕೆಲಸಕ್ಕೆ ಬರ್ತಾ ಇದ್ದಾರೆ ಇದು ಹತ್ತಿರ ಇರುವುದು ಗೇಟಿಗೆ ಹತ್ತಿರ ಇರುವ ಟಾಯ್ಲೆಟ್ ಜನರಿಗೆ ಗೊತ್ತಿಲ್ಲ ಡೆಮೋಲಿಶ್ ಮಾಡಿದ್ದು ಒಂದು ವೇಳೆ ಎಮರ್ಜೆನ್ಸಿ ಯಾರು ಬರುವವರಿದ್ರೆ ತಮ್ಮ ಕಚೇರಿಯ ಆ ಕಡೆಗೆ ಬಲ ಬದಿಗೆ ಸುತ್ತಿಕೊಂಡು ಬರಲಿಕ್ಕೆ ಆಗುದಿಲ್ಲ ಎರಡನೇ ಮಹಿಳೆಗೆ ಒಂದನೇ ಮಹಿಳೆಗೆ ಬಂದು ಟಾಯ್ಲೆಟ್ ಮಾಡಲಿಕ್ಕೆ ಆಗುದಿಲ್ಲ ಸರ್ ಹಾಗಾದ್ರೆ ನನ್ನ ಪ್ರಶ್ನೆ ಇಲ್ಲಿ ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ತೀರಿ ಪರ್ಯಾಯ ವ್ಯವಸ್ಥೆ ಜನರಿಗೆ ಒಳ್ಳೆ ರೀತಿಯಲ್ಲಿ ನೀವು ಮಾಡಿಕೊಂಡು ಅದನ್ನು ನಾವು ಖುಷಿ ಪಡ್ತೀವಿ ಯಾಕೆಂದ್ರೆ ಕೆಲವರಿಗೆ ಇರಬಹುದು ಇನ್ನು ನಾವು ಎಲ್ಲಿ ಹೋಗಬೇಕು ಅಂತ ಇನ್ನ ಟಾಯ್ಲೆಟ್ ಕಾಣದಿದ್ರೆ ಎಮರ್ಜೆನ್ಸಿ ಬಂದವರು ಮೊನ್ನೆ ಹೊರಗೆ ಮಾಡ್ತಾ ಇದ್ರು ಗೋಡೆಗಳಿಗೂ ಮಾಡಬಹುದು ಗೋಡೆಗಳಿಗೂ ಮಾಡಬಹುದು ಯಾಕೆಂದ್ರೆ ಆರೋಗ್ಯದ ವಿಷಯದಲ್ಲಿ ಹೇಳುವಾಗ ಯಾರಿಗಾದ್ರೂ ಡಯಾಬಿಟಿಸ್ ಇದ್ದವರಿಗೆ ಇಂಥದನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಕುತ್ಕೊಳ್ಳಲಿಕ್ಕೆ ಆಗುದಿಲ್ಲ ಸರ್ ಹಾಗಾಗಿ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾದರೂ ನೀವು ಮಾಡಿದ್ರೆ ಮೇಂಟೆನೆನ್ಸ್ ಮಾಡಿಕೊಂಡು ಜಿಲ್ಲಾಡಳಿತ ವತಿಯಿಂದಲೇ ನೀವು ಒಂದು ಪರ್ಯಾಯ ವ್ಯವಸ್ಥೆ ಮಾಡಿದ್ರು ಸಹ ಉತ್ತಮ ನಿಮ್ಮಲ್ಲಿ ಕೆಲವರಿಗೆ ಭಾವನೆ ಇರಬಹುದು ಇವರೊಂದು ಯೂಟ್ಯೂಬ್ ಇಟ್ಕೊಂಡು ಒಂದು ಏನೋ ಒಂದು ಎಪಿಸೋಡ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಮಂಗಳೂರಲ್ಲಿ ಅಂತ ಇಲ್ಲ ಮಾಧ್ಯಮದವರು ಯಾವುದೂ ಹೇಳುವುದಿಲ್ಲ ಒಳ್ಳೆ ಮಾಧ್ಯಮದವರು ಇದ್ದಾರೆ ಅದರಲ್ಲಿ ಕೆಲಸ ಮಾಡುವವರು ಇದ್ದಾರೆ ಕೆಲವು ಒಳ್ಳೊಳ್ಳೆ ಕೆಲಸ ಮಾಡುವವರು ಇದ್ದಾರೆ ಆದ್ರೆ ಕೆಲವು ಕೆಟ್ಟ ಮಾಧ್ಯಮಗಳು ಉಂಟು ಹಣ ತಗೊಂಡು ಬಾಯಿ ಮುಚ್ಚಿ ಕೂತ್ಕೊಳ್ಳುವವರು ರಾಜಕೀಯ ನೋಡುದು ಆದ್ರೆ ಈ ಯೂಟ್ಯೂಬರ್ಸ್ ಆಗಿ ಅಲ್ಲ ಅವರು ಅವರ ಯೂಟ್ಯೂಬ್ ನ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ ನಾವು ಹೋಗ್ತೇವೆ ತೋರಿಸ್ತೇವೆ ಸ್ವಲ್ಪ ದಿವಸ ಅವರಿಗೆ ಕಾಲಾವಕಾಶ ಕೊಡ್ತೇವೆ ಇದ್ರ ಬಗ್ಗೆ ಏನು ಮಾಡ್ತಾರೆ ಅಂತ ಅಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಿದ್ರೆ ಆ ಕೆಲಸಕ್ಕೂ ನಾವು ಅದನ್ನು ತೋರಿಸ್ತೇವೆ ಮೊನ್ನೆ ನಿನ್ನೆ ಒಂದು ದಿವಾಕರ್ ವಾರ್ಡಿಗೆ ನಾವು ಹೋಗುವಾಗ ಒಂದು ತೋರಿಸಿದೆ ಕಸದು ರಾಶಿ ರಾತ್ರಿ ಬರುವಾಗ ಕಾಲ್ ಬಂತು ನಾವು ತೆಗ್ದಾಯ್ತು ಅಕ್ಕ ಅಂತ ಹೇಳಿದ್ರು ಅದನ್ನು ಹಾಕಿದಕ್ಕೂ ಕೆಲವು ಹೇಳಿದ್ರು ಅಲ್ಲಿ ಸೆಟಲ್ಮೆಂಟ್ ಆಯ್ತಾ ಕಾರ್ಪೊರೇಟರ್ ಜೊತೆ ಅಂತ ನಾವ್ ಯಾವ ಕಾರ್ಪೊರೇಟರ್ ಜೊತೆ ಸೆಟಲ್ಮೆಂಟ್ ಮಾಡುದಿಲ್ಲ ಯಾವನಿಗೆ ಸೆಟಲ್ಮೆಂಟ್ ಮಾಡಿ ಗೊತ್ತುಂಟು ಅಂತವನು ಮಾತ್ರ ಈ ರೀತಿ ಮಾತಾಡ್ತಾನೆ ಎಷ್ಟೋ ಜನ ನಾವು ಹೋದಾಗ ಯೂಟ್ಯೂಬರ್ ಅನ್ನು ಬೇಕಾದಷ್ಟು ಜನ ತಗೊಳ್ಳುವವರು ಬಂದಿದ್ರು ನಿಮಗೆ ಅಡ್ವರ್ಟೈಸ್ಮೆಂಟ್ ಬೇಕಾ ನಿಮಗೆ ಏನು ವ್ಯವಸ್ಥೆ ಬೇಕಾ ಅಂತ ಯೂಟ್ಯೂಬರ್ ಅಲ್ಲ ಹಣ ಮಾಡಲಿಕ್ಕೆ ಬಂದ ಯೂಟ್ಯೂಬರ್ಸ್ ಅಲ್ಲ ನಿಮಗೂ ಕರ್ತವ್ಯ ಉಂಟು ಜವಾಬ್ದಾರಿ ಉಂಟು ಅದರಲ್ಲಿ ಒಂದು ಮಾಧ್ಯಮ ಒಂದು ಅಂಗ ಹೇಳಿಕೊಂಡು ಆ ಮಾಧ್ಯಮದ ಕರ್ತವ್ಯ ಒಂದು ಚಿಕ್ಕ ಯೂಟ್ಯೂಬ್ ಆದರೂ ಆ ಕರ್ತವ್ಯವನ್ನು ಮಾಡ್ತಾ ಇದ್ದಾನೆ ಖಾಲಿ ಕಮೆಂಟ್ ಅಲ್ಲಿ ಹಾಕೊಂಡು ಬ್ಲೇಮ್ ಮಾಡುದಲ್ಲ ಎಲ್ಲ ಕೆಲಸವನ್ನು ನಾವು ತೋರಿಸ್ತೇವೆ ಅವ್ರು ಮಾಡದಿದ್ರೆ ಆದ್ರೆ ಬೆನ್ನು ಹಿಡಿತೇವೆ ನಮಗೆ ಯಾರು ದೊಡ್ಡ ಬ್ಯಾನರ್ ಹಾಕುದು ಅಥವಾ ತುಂಬಾ ಜನ ಬಂದು ನಾವು ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ ತಪ್ಪ ಸರಿಯಾಗಿ ತೋರಿಸ್ತೇವೆ ಆ ತಪ್ಪನ್ನು ಸರಿ ಮಾಡಿದ್ರೆ ಯಾವ ಒಳ್ಳೆ ಅಧಿಕಾರಿ ಸರಿ ಮಾಡಿದ್ದಾನೆ ಯಾವ ಒಳ್ಳೆ ಜನಪ್ರತಿನಿಧಿ ನಾವು ತೋರಿಸುವಾಗ ಸರಿ ಮಾಡಿದ್ದಾರೆ ಒಳ್ಳೆದನ್ನು ಸಮಾಜಕ್ಕೆ ತೋರಿಸ್ತೇವೆ ಮೊನ್ನೆ ಬೀದಿ ಬದಿ ವ್ಯಾಪಾರಿಗಳನ್ನು ತೆರವು ಮಾಡಿದಾಗ ಅಲ್ಲಿ ಶುಚಿತ್ವ ಇಲ್ಲ ಅಂತ ಹೇಳಿದಾಗ ನಾವು ನೇರ ಮಂಗಳೂರು ಮಹಾನಗರ ಪಾಲಿಕೆ ಬಂದಿದ್ದೇವೆ ಆಗ ಬಂದಾಗ ನೀವೆಲ್ಲ ನೋಡಿರ್ಬೋದು ಎಲ್ಲ ಕಸಗಳನ್ನು ಹಾಕಿ ಅಲ್ಲಿ ಚೇರೆಲ್ಲ ಬಿದ್ದಿತ್ತು ಇಲ್ಲಿ ಒಂದು ಪೋಸ್ಟರ್ ಇತ್ತು ಈಗ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದಾರೆ ಇನ್ನು ಎಷ್ಟು ದಿವಸ ಅಂತ ಗೊತ್ತಿಲ್ಲ ನಾವು ಪದೇ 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 ಇಲ್ಲಿ ಬಂದು ಮಾತಾಡಲಿಕ್ಕಿಲ್ಲ ಇದು ಇನ್ನೂ ಸಹ ಎರಡು ಗೋಣಿ ಉಂಟು ಈಗ ಬಾಕಿ ಎಲ್ಲ ಇಲ್ಲಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಡೆಂಗ್ಯೂ ಮಲೇರಿಯಾ ಬರದಾಗೆ ಈ ಜಾಗ ತಾವೆಲ್ಲ ನೋಡಿರಬೇಕು ಮೊನ್ನೆ ಇದು ನಗರ ಪಾಲಿಕೆಯ ಅಂಗಳ ನೋಡಿ ಮೊನ್ನೆ ಇದನ್ನು ನಾವು ತೋರಿಸಿದ್ದೇವೆ ನಗರ ಪಾಲಿಕೆಯ ನೇರ ಹಿಂಭಾಗದಲ್ಲಿ ಇಲ್ಲಿ ಸ್ಮೋಕಿಂಗ್ ಝೋನ್ ಅಂತ ತೋರಿಸಿದ್ದೇವೆ ಜನರೆಲ್ಲ ಈ ಚಂದ ಹೋಗ್ತಾ ಇದ್ರು ಸ್ಮೋಕ್ ಮಾಡ್ತಾ ಇದ್ರು ಈಗ ನೋಡಿ ಒಂದು ದೊಡ್ಡ ಗೇಟ್ ಹಾಕಿದ್ದಾರೆ ಇದನ್ನು ಯಾರಿಗೂ ಮುಟ್ಲಿಕ್ಕೆ ಆಗುದಿಲ್ಲ ಗೇಟ್ ಭಾರಿ ಗಟ್ಟಿಯ ಗೇಟ್ ನೋಡಿ ಮಹಾನಗರ ಪಾಲಿಕೆಯವರು ಎಲ್ಲಿಂದಲೋ ತಂದ ಹಾಕಿದ್ದಾರೆ ಗೊತ್ತಿಲ್ಲ ಇನ್ನು ಈಗ ಆಚೆ ಹೋಗ್ಲಿಕ್ಕು ಉಂಟಾ ಎಷ್ಟು ದಿವಸಕ್ಕೆ ಈ ಗೇಟ್ ಅಂತ ಗೊತ್ತಿಲ್ಲ ಸ್ಮೋಕಿಂಗ್ ಝೋನ್ ಬಂದಾಗಿದೆ ಮುಟ್ಲಿಕ್ಕೆ ಭಯ ಆಗ್ತದೆ ಏನೋ ಕರೆಂಟ್ ಮಿನಿ ಕೊಟ್ಟಿದಾರ ಗೊತ್ತಿಲ್ಲ ಹಾಗೆ ಇಲ್ಲಿ ನೋಡಿ ಇಲ್ಲಿ ಕಸದೆಲ್ಲ ತೊಟ್ಟಿತ್ತು ತುಂಬ ಇತ್ತು ಇಲ್ಲಿ ಡಸ್ಟ್ಬಿನ್ಗಳು ಈಗೆಲ್ಲ ಮುಚ್ಚಿಟ್ಟಿದ್ದಾರೆ ಇದು ಮೊದಲು ಹಳೆ ಕ್ಯಾಂಟೀನ್ ಇದ್ದದ್ದು ನಗರ ಪಾಲಿಕೆದು ನೇರ ಹಳೆ ಬಿಲ್ಡಿಂಗ್ನ ಹಿಂದೆ ಹಳೆ ಕ್ಯಾಂಟೀನ್ ಇತ್ತು ಕ್ಯಾಂಟೀನ್ನ ಸುತ್ತ ಈಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಮೊನ್ನೆ ಹೇಳಿದ ನಂತರ ನೋಡಿ ಇದು ಪಕ್ಕದಲ್ಲೇ ಮಂಗಳೂರು ಮಹಾನಗರ ಉಪ ಉಪಾಹಾರ ಗ್ರಹ ಮೊದಲು ಅದರಲ್ಲಿತ್ತು ಅದರಲ್ಲಿ ಸ್ಮೋಕಿಂಗ್ ಝೋನು ಎಲ್ಲ ಗಲೀಜೆಲ್ಲ ಹಾಕಿಡಿದು ಮೊನ್ನೆ ಅದನ್ನು ನಾವು ತೋರಿಸಿಕೊಟ್ಟದ್ದು ಅದನ್ನು ಹಳೆ ಬಿಲ್ಡಿಂಗ್ ಅದರ ಪಕ್ಕ ಈಗ ಒಂದು ಉಪಗ ಉಪಹಾರ ಗ್ರಹ ಮಾಡಿದ್ದಾರೆ ಕ್ಯಾಂಟೀನ್ ಈ ಕ್ಯಾಂಟೀನ್ನ ವ್ಯವಸ್ಥೆ ನೋಡಿ ಇವತ್ತು ನಾವು ಸೆಕೆಂಡ್ ಸ್ಯಾಟರ್ಡೆ ಬಂದದ್ದು ಇಲ್ಲಿ ಬಿಲ್ಡಿಂಗಿಗೆ ಸೆಕೆಂಡ್ ಸ್ಯಾಟರ್ಡೇ ಯಾರು ಜನರು ಇರುವುದಿಲ್ಲ ಎಲ್ಲ ಕ್ಲೀನ್ ಮಾಡಿಟ್ಟಿರ್ತಾರ ಅಂತ ನೋಡಿ ಎಲ್ಲ ಕ್ಯಾಂಟೀನ್ನ ವ್ಯವಸ್ಥೆ ನೋಡಿ ಇದರಲ್ಲಿ ನೋಡಿ ಎಲ್ಲ ಕಸ ಹೀಗೆ ಉಂಟು ನನಗೆ ಗೊತ್ತಿಲ್ಲ ಡೆಂಗ್ಯೂ ಮಲೇರಿಯಾ ಬರಲಿಕ್ಕೆ ಇವರು ಡೆಂಗು ಮತ್ತು ಮಲೇರಿಯದು ಸೊಳ್ಳೆಗಳನ್ನೆಲ್ಲ ಮೊಟ್ಟೆ ಇಡಲಿಕ್ಕೆ ಇದು ಹಾಕಿದ ಅಂತ ಗೊತ್ತಿಲ್ಲ ಇಲ್ಲಿ ನೋಡಿ ಈ ಕ್ಯಾಂಟೀನಿಗೆ ಹೇಗೆ ಬರ್ತಾರೆ ಜನ ಗೊತ್ತಿಲ್ಲ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆದರೂ ಇಲ್ಲಿ ಕ್ಲೀನ್ ಮಾಡಿ ಹೋಗಲಿಲ್ಲ ಇಲ್ಲಿ ಎಲ್ಲ ಉಂಟು ನೋಡಿ ಕಸ ಎಲ್ಲ ಇದೆಲ್ಲ ನೋಡಿ ಇದರಲ್ಲಿ ನೋಡಿ ಕಸ ಇದು ಹೊಸ ಕ್ಯಾಂಟೀನ್ ಯಾವ ರೀತಿಯ ಕ್ಯಾಂಟೀನ್ ಗೊತ್ತಿಲ್ಲ ಅದು ಹಳೆ ಕ್ಯಾಂಟೀನ್ ಈಗ ಡಂಪ್ ಮಾಡ್ತಿದ್ದಾರೆ ಅದರೊಳಗೆ ಇದು ಈಗ ಹೊಸ ಕ್ಯಾಂಟೀನ್ ಸೆಕೆಂಡ್ ಸ್ಯಾಟರ್ಡೇ ಎಲ್ಲ ಈಗ ಇಟ್ಟು ಹೋಗಿದ್ದಾರೆ ಯಾಕೆಂದರೆ ರಜೆ ಇದ್ದ ದಿವಸ ಇಲ್ಲಿ ಸ್ಟಾಕ್ ಇಡ್ಲಿಕ್ಕೆ ಅದನ್ನು ಯಾರೂ ಕೊಂಡೋಗ್ಲಿಕ್ಕೆ ಇಲ್ಲ ನೋಡಿ ಸೆಕೆಂಡ್ ಸ್ಯಾಟರ್ಡೆ ಎಲ್ಲ ಬಿಲ್ಡಿಂಗ್ ನೋಡಿ ಯಾರಿಲ್ಲ ಮಹಾನಗರ ಪಾಲಿಕೆಯಲ್ಲಿ ಎಲ್ಲ ರಜ ಆದರೆ ಸೊಳ್ಳೆಗಳು ಸಹ ಇಲ್ಲಿ ರೆಸ್ಟ್ ತಗೊಳ್ಳಿಕ್ಕೆ ಅವರು ಕೊಟ್ಟಿದ್ದಾರೆ ಯಾಕೆಂದ್ರೆ ಬನ್ನಿ ಎಲ್ಲ ಶನಿವಾರ ಆದಿತ್ಯರ ನೀವು ಇಲ್ಲಿ ಎಂಜಾಯ್ಮೆಂಟ್ ಮಾಡಿ ಅಂತ ಎಲ್ಲ ಸೊಳ್ಳೆಗಳಿಗೋಸ್ಕರ ಇದು ರೆಸ್ಟ್ ಮಾಡಲಿಕ್ಕೆ ಕ್ಯಾಂಟೀನ್ ನ ಮುಂದೆ ಇಡ್ಲಿಕ್ಕೆ ಹೇಳಿದ್ದಾರೆ ಒಮ್ಮೆಲ್ಲ ನೋಡಿ ನಗರ ಪಾಲಿಕೆ ಮೊನ್ನೆ ನಾವು ಬಂದಾಗ ಕೆಲವನ್ನು ಮಾತ್ರ ನಾವು ನೋಡಿದ್ದು ಮುಂದೆ ಕಂಡದನ್ನು ನಾವು ತೋರಿಸಿದ್ದೇವೆ ಈಗ ನೋಡಿ ಇಲ್ಲಿ ಯಾರು ಇಲ್ಲಲ್ಲ ಇದು ನೋಡಿ ಇದು ಹಳೆ ಕಟ್ಟಡ ಸಾಮಗ್ರಿಗಳು ಅಂತ ಕೆಲವು ಕಡೆ ಬೋರ್ಡ್ ಹಾಕಿರ್ತಾರೆ ಹಳೆ ಕಟ್ಟ ಸಾಮಗ್ರಿಗಳು ನಮ್ಮಲ್ಲಿ ದೊರೆಯುತ್ತದೆ ಇದು ಮಹಾನಗರ ಪಾಲಿಕೆಗೆ ಬಂದರೆ ಯಾರಿಗಾದರೂ ಸೆಕೆಂಡ್ ಸೇಲ್ ಇದ್ದರೆ ಇದೆಲ್ಲ ಕೊಂಡೋಗ್ಬೋದು ಇವರೆಲ್ಲ ಮಾರಾಟಕ್ಕೆ ಇಟ್ಟಿದ್ದಾರೆ ಇಲ್ಲಿ ಒಂದು ಸ್ಟಿಕ್ಕರ್ ಹಚ್ಚಬೇಕಿನ್ನು ನಾವು ನೋಡಿ ಇದೆಲ್ಲ ಏನು ಅಂತ ನಗರ ಪಾಲಿಕೆ ಹಿಂದೆಲ್ಲ ಡಂಪ್ ಮಾಡಿಟ್ಟಿದ್ದಾರೆ ಇದರಲ್ಲಿ ಏನು ಹಣ ಸಿಗ್ತದ ಸಿಕ್ಕುದಿಲ್ಲ ಕಾಣ್ತದೆ ಇಲ್ಲದಿದ್ದರೆ ಎಲ್ಲ ಸಿಕ್ಕಿದರೆ ಇಲ್ಲಿ ಇರ್ತಾ ಇರಲಿಲ್ಲ ನೋಡಿ ಯಾವುದನ್ನು ನಾವು ವಿಡಿಯೋ ಮಾಡಿ ತೋರಿಸ್ತೇವೆ ಅವ್ರದ್ದು ಕ್ಲೀನ್ ಆಗ್ತದೆ ಅವರಾಗಿ ಅವರ ಸ್ವಂತಿಕೆಯಲ್ಲಿ ಯಾವುದೇ ಒಂದು ಅವರು ಕೆ ಕೆಲಸ ಮಾಡೋದಿಲ್ಲ ಕಣ್ಣಲ್ಲಿ ಕಂಡ್ರು ಇದೇನು ಪಬ್ಲಿಕಲ್ಲೇ ಉಂಟು ಯಾರಿಗಾದರೂ ಬಂದರೆ ಇದನ್ನು ಕೊಂಡೋಗ್ಬೋದು ಹಳೆ ಸಾಮಗ್ರಿಗಳನ್ನು ಮೊನ್ನೆ ನಾವು ಮಹಾನಗರ ಪಾಲಿಕೆ ಬಂದು ಕೆಲವು ಸ್ವಚ್ಛತೆ ಬಗ್ಗೆ ಮಾತಾಡಿದಾಗ ಈ ಒಂದು ಕಟ್ಟಡದ ಹಿಂದೆ ಬಂದಿದೆ ಇದು ಟಾಯ್ಲೆಟ್ ಒಳಗೆ ನಾನು ಹೋಗಿದ್ದೆ ಈಗ ಟಾಯ್ಲೆಟೇ ಬೀಗ ನಾವು ಎಲ್ಲರ ಹತ್ರ ಮಾತಾಡಿಕೊಂಡು ಬಂದೆವು ಎಲ್ಲ ಆಪ್ಷನ್ ಮಾಡಿಕೊಂಡು ಇವರು ಬಾಡಿಗೆ ತಗೊಳ್ತಾರೆ ಆದರೆ ಟಾಯ್ಲೆಟ್ ಬಂದಾಗಿ ಕ್ಲಿ ಬಂದ್ ಮಾಡಿಟ್ಟಿದ್ದಾರೆ ಇಲ್ಲಿನ ಯಾರು ಅಧಿಕಾರಿಯವರಿದ್ದಾರಲ್ಲ ಹೆಲ್ತ್ ಅಧಿಕಾರಿಯವರು ಈಗ ಯಾರು ಮಾತಾಡ್ತಾ ಇಲ್ಲ ಮೊನ್ನೆಯಿಂದ ನಾವು ಈ ಬಿದಿ ಬದಿ ವ್ಯಾಪಾರ ತೆರವಿಗೆ ಹೋಗುವಾಗ ನಾವು ಖಾಲಿ ಯಾರು ಅಲ್ಲಿ ತೆರವಿನ ಅಧಿಕಾರಿಗಳು ಬಂದಿದ್ರು ಅವರ ಬಗ್ಗೆ ಮಾತ್ರ ಮಾತಾಡ್ತಿದ್ದೇವೆ ಯಾಕೆಂದ್ರೆ ಜನರಿಗೆಲ್ಲ ನೋಡುವಾಗ ಅಲ್ಲಿ ತೆರವು ಅಧಿಕಾರಿ ಬಂದಂತಹ ರೇಖಾ ಮೇಡಮ್ ಅನ್ನು ಮಾತ್ರ ಕಾಣ್ತಾ ಇತ್ತು ರೇಖಾ ಮೇಡಮ್ ತಂಡ ಬರ್ತಾ ಉಂಟು ಅಂತ ರೇಖಾ ಮೇಡಮ್ ತಂಡದ ಹಿಂದೆ ಕಂದಾಯ ಅಧಿಕಾರಿಗಳು ಬರ್ತಿದ್ರು ಹೆಲ್ತಿನ ಅಧಿಕಾರಿಗಳು ಬರ್ತಿದ್ರು ಅವರು ಕೇವಲ ಬರುದು ಹಿಂದೆ ನಿಂತು ಎಷ್ಟು ಗುಜಿರಿ ಸಿಗ್ತದೆ ಎಷ್ಟು ಸಾಮಾನು ಸಿಗ್ತದೆ ಅದನ್ನೆಲ್ಲ ಮಾರಾಟ ಮಾಡಿಕೊಂಡು ಹಣ ಮಾಡಲಿಕ್ಕೆ ಬರುದು ಕಾಣ್ತದೆ ಇವತ್ತು ಅವರಿಗೆ ಪ್ರಶ್ನೆ ಕೇಳ್ತಾ ಇದ್ದೇನೆ ನೀವು ಮೊನ್ನೆ ಬೀದಿ ಬದಿ ವ್ಯಾಪಾರದಲ್ಲಿ ಎಲ್ಲ ಅಂಗಡಿಗಳನ್ನು ಕೊಂಡೋಗಿ ನೀವು ಹಾಕ್ತಾ ಇದ್ದೀರಲ್ಲ ಲಾರಿಯಲ್ಲಿ ಎಲ್ಲವನ್ನು ಗುದ್ದಿ ಗುದ್ದಿ ಹಾಕಿ ಯಾವುದೇ ಬಳಕೆ ಹಾಗೆ ಮಾಡಿ ಈಗ ನೀವು ಪಚ್ಚನಾಡಿ ಡಂಪಿಂಗ್ ಕೊಂಡೋಗಿ ಹಾಕಿದೀರಲ್ಲ ಸಾರ್ವಜನಿಕರಿಗೆ ನೀವು ಲೆಕ್ಕ ಕೊಡಬೇಕು ಯಾಕೆಂದ್ರೆ ಅವರ ಅಧಿಕಾರಿ ಒಟ್ಟಿಗೆ ರೇಖಾ ಮೇಡಮ್ನ ಹಿಂದೆ ಬಂದು ನಿಂತ ಕೂಡಲೇ ಜನರಿಗೆ ಏನ್ ಕಾಣುದಲ್ಲಿ ರೇಖಾ ಮೇಡಮ್ ಅಲ್ಲಿ ತೆರವು ಮಾಡ್ತಾ ಇದ್ದಾರೆ ಬಾಕಿ ಅಧಿಕಾರಿಗಳಿಲ್ಲ ಎಲ್ಲ ಬಿಲದಲ್ಲಿ ಕೂತ ಅಧಿಕಾರಿಗಳನ್ನು ಹೊರಗೆ ತೆಗಿತೇವೆ ಇಲ್ಲಿ ಕೆಲವು ಅಧಿಕಾರಿಗಳಿದ್ದಾರೆ ಸ್ವಚ್ಛತಾ ಅಧಿಕಾರಿಗಳೆಲ್ಲ ಇದ್ದಾರೆ ನೀವು ಯಾರು ಬರುವುದಿಲ್ಲ ಟೌನ್ ಪ್ಲಾನಿಂಗ್ ಅಧಿಕಾರಿಗಳಿದ್ದಾರೆ ಕಮಿಷನರ್ ಇದ್ದಾರೆ ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ ಆರೋಗ್ಯ ಅಧಿಕಾರಿಗಳು ಅವರ ಕೆಳಗಿನವರು ಮೇಲೆಯವರು ಎಲ್ಲ ಎಂತ ಮಣ್ಣು ತಿನ್ಲಿಕ್ಕೆ ಕೂತದ ಇಲ್ಲಿ ನಿಮ್ಮ ಆಪ್ಷನ್ ನೀವು ಟಾಯ್ಲೆಟ್ ಗೆ ಬೀಗ ಹಾಕಿದ್ದೀರಿ ಇನ್ನು ಎಲ್ಲಿ ಮೂತ್ರ ವಿಸರ್ಜನೆ ಹೋಗ್ಬೇಕು ನೀವು ಅವರ ಹತ್ರ ಹೇಳಿದ್ರಲ್ಲ ಮಹಿಳೆಯರ ಹತ್ರ ಎಲ್ಲ ನಮ್ಮ ಕಟ್ಟಡಕ್ಕೆ ಬಂದು ಬನ್ನಿ ಅಂತ ಬೀಗ ಹಾಕಿದ ಆಪ್ಷನ್ ಅಲ್ಲ ಬೀಗ ಹಾಕುವುದು ಆಪ್ಷನ್ ಆದ್ರೆ ಇನ್ನು ಅವರನ್ನು ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಯಾವನು ಬೀಗ ಹಾಕಿದ್ದಾನೆ ಆರೋಗ್ಯ ಅಧಿಕಾರಿ ಅವರ ಅವನ ಮನೆ ನಾವು ಕಳಿಸ್ಬೇಕಾ ನೀವು ಮಾಡಿದ ತಪ್ಪಿನಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಇನ್ನು ನಿಮ್ಮ ಆಫೀಸಿಗೆ ನಾವು ಬಂದು ಬೀಗ ಹಾಕ್ಬೇಕಾ ನಿಮ್ಮ ತಪ್ಪನ್ನು ಮುಚ್ಚಿಸ್ಲಿಕ್ಕೆ ನೀವು ಕೆಲವು ಕಡೆ ಕ್ಲೀನ್ ಮಾಡಿ ಇಟ್ಟಿದ್ದೀರಿ ಇದನ್ನು ಕ್ಲೀನ್ ಮಾಡಿ ಅವರಿಗೆ ವ್ಯವಸ್ಥೆ ಮಾಡಲಿಕ್ಕೆ ಕೊಡದು ಬಿಟ್ಟು ಖಾಲಿ ಬೀಗ ಜಡದ ಕೂಡಲೇ ನಿಮ್ಮ ಕೆಲಸ ಅಲ್ಲ ಅವರಿಂದ ಬಾಡಿಗೆ ತಗೊಳ್ತಿದ್ದೀರಿ ಎಷ್ಟೋ ಬಿಲ್ಡಿಂಗ್ ಅಲ್ಲಿ ಕೆಲಸದವರು ಬರ್ತಾ ಇದ್ದಾರೆ ಎಷ್ಟೋ ಜನ ಇದರನ್ನು ಬಳಕೆ ಮಾಡ್ತಿದ್ದಾರೆ ಮೇಂಟೆನೆನ್ಸ್ ಮಾಡಬೇಕು ಕ್ಲೀನ್ ಮಾಡಬೇಕು ನೀವು ಟೆಂಡರ್ ಕೊಟ್ಟಿದ್ದೀರಿ ಎಲ್ಲ ನಿಮ್ಮಲ್ಲಿ ಇದ್ದಾರೆ ಕೆಲಸ ಮಾಡುವವರನ್ನು ಅವರನ್ನು ಯಾಕೆ ಬಳಕೆ ಮಾಡ್ತಾ ಇಲ್ಲ ಈಗ ಕಟ್ಟಡ ಬಂದೆವು ನಾವು ಒಬ್ಬನೇ ಸೆಕ್ಯೂರಿಟಿ ಇಲ್ಲಿ ಕಾಣ್ತಾ ಇಲ್ಲ ಸೆಕ್ಯೂರಿಟಿಗೆ ಸಂಬಳ ಹೋಗ್ತಾ ಉಂಟು ಟೆಂಡರ್ ತೆಗೆಯೋರು ಇದ್ದಾರೆ ಇನ್ನೂ ತೆಗಿತೇವೆ ಎಷ್ಟು ಸೆಕ್ಯೂರಿಟಿ ಉಂಟು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಈಗ ಟೆಂಡರ್ ಕೊಡುದಿಲ್ಲ ಯಾವನಿಗೆಲ್ಲ ಕೊಟ್ಟಿದ್ದೀರಿ ಎಷ್ಟು ಸೆಕ್ಯೂರಿಟಿ ಅವರನ್ನೇ ನೀವು ನೇಮಕ ಮಾಡಿದಿರಿ ಎಷ್ಟು ನೀವು ಬಿಲ್ಲಿಂಗ್ ಹಣ ತಗೊಳ್ತಿದ್ದೀರಿ ಅಂತ ನಮಗೂ ಎಲ್ಲ ಗೊತ್ತುಂಟು ಅದನ್ನು ಲೆಕ್ಕ ತೆಗಿತೇವೆ ಆದರೆ ಈಗ ಹೇಳುದು ನೋಡಿ ಟಾಯ್ಲೆಟ್ ನೀವು ಅದನ್ನು ಸರಿ ಮಾಡಬೇಕೇ ವಿನಃ ಬೀಗ ಆಗುವ ರೈಟ್ಸ್ ಇಲ್ಲ ಬೀಗ ಹಾಕುವ ಇಲ್ಲ ಈಗ ಅಲ್ಲಿ ಡಿ ಸಿ ಅವರು ತೆರವು ಮಾಡಿದ್ರು ಅಲ್ಲಿ ಸರಿ ಇಲ್ಲ ಅಂತ ಅಲ್ಲಿ ಯಾರು ಬರುವುದಿಲ್ಲ ಉಂಟಂತ ಅವರಿಗೂ ನಾವು ಪ್ರಶ್ನೆ ಇತ್ತಿದ್ದೇವೆ ನಿಮಗೆ ಸಹ ಈ ಬಿಲ್ಡಿಂಗಲ್ಲಿ ಖಾಲಿ ಬೀಗಾಕಿ ಹಾಕಿ ಹೋಗುವುದಲ್ಲ ಅವ್ಯವಸ್ಥೆ ಇದ್ರೆ ಅದನ್ನು ಸರಿ ಮಾಡಿಕೊಳ್ಳಿ ಖಾಲಿ ಮುಂದೆ ಅಲಂಕಾರ ಮಾಡಿಕೊಂಡು ಸ್ವಾತಂತ್ರ್ಯ ದಿವಸ ನಿಮ್ದು ಬರ್ತದೆ ಇಲ್ಲಿ ಅಲಂಕಾರ ಮಾಡಿಕೊಂಡು ನೀವು ಧ್ವಜಾರೋಹಣ ಮಾಡ್ತೀರಿ ಇದನ್ನು ಸ್ವಾತಂತ್ರ್ಯದ ಒಳಗೆ ನೀವು ತೆರವು ಮಾಡಿಕೊಟ್ಟು ಖಾಲಿ ಗಾಂಧೀಜಿಯನ್ನು ಮುಖ ಮುಂದೆ ತರುವುದಲ್ಲ ನೀವು ಸ್ವಚ್ಛತೆ ಸ್ವಚ್ಛತೆ ಹೇಳಿಕೊಂಡು ಅಲ್ಲಿ ಗಾಂಧಿಯ ಪ್ರತಿಮೆ ಮಾಡಿ ಖಾಲಿ ಹಾರ ಹಾಕಿಕೊಂಡು ಇಲ್ಲಿ ಸ್ವಾತಂತ್ರ್ಯ ದಿವಸನ ಫ್ಲಾಗ್ ನೀವು ಇದನ್ನು ತೆರವು ಮಾಡಿ ಇದನ್ನು ತೆರವು ಮಾಡಿ ಯಾರು ಇದನ್ನು ಬೀಗ ಹಾಕಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಾತಂತ್ರ್ಯ ದಿವಸದ ಮುಂದೆ ಇದನ್ನು ಕ್ಲೀನ್ ಮಾಡಿ ತೆರವು ಮಾಡದಿದ್ರೆ ನಿಮ್ಮ ಕಚೇರಿಯ ಮುಂದೆ ಈ ಬಿಲ್ಡಿಂಗಿನ ಮಹಿಳೆಯರನ್ನು ಅಲ್ಲೇ ನಾವು ಮೂತ್ರ ವಿಸರ್ಜನೆಗೆ ಕಳಿಸಬೇಕಾಗ್ತದೆ ನೋಡಿ ಕೇವಲ ಬೀಗ ಜಡದು ಹೋಗಿದ್ದೀರಿ ಹಿಂದೆ ನೋಡಿ ಆ ಕಿಟಕಿಯೆಲ್ಲ ಹೀಗೆ ಉಂಟು ನಿಮ್ಮ ಸ್ಮಾರ್ಟ್ ಸಿಟಿ ಅಭಿಯಾನ ಏನು ಕೋಟಿ ಕೋಟಿ ಬಜೆಟ್ ಬರ್ತದೆ ನಿಮ್ಮ ಯೋಗ್ಯತೆಗೆ ಕನಿಷ್ಠ ಒಂದು ಮೂಲಭೂತ ಸೌಕರ್ಯ ಮೂತ್ರ ವಿಸರ್ಜನೆಗೆ ನಿಮಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಕೊಡದಿದ್ರೆ ನೀವೆಲ್ಲ ಇಲ್ಲಿ ಅಧಿಕಾರಿಗಳು ಯಾಕೆ ಮಣ್ಣು ತಿನ್ಲಿಕ್ಕೆ ಕುತ್ಕೊಳ್ಳೋದಾ ನಾಚಿಕೆ ಹಾಕ್ಬೇಕು ನಿಮ್ಮ ಮನೆ ಹೆಂಡತಿ ಮಕ್ಕಳು ಎಲ್ಲಿಯಾದ್ರೂ ಓದಿದ್ರೆ ಮೂತ್ರ ವಿಸರ್ಜನೆ ಮಾಡ್ಬೇಕಂತ ಇದ್ರೆ ಎಲ್ರು ಮಹಾನಗರ ಪಾಲಿಕೆಗೆ ಈ ಒಂದು ಬಿಲ್ಡಿಂಗ್ಗೆ ಕಳಿಸಿ ಕಳಿಸಿ ಆಗ ಗೊತ್ತಾಗ್ತದೆ ನಿಮಗೆ ಖಾಲಿ ಐಷಾರಾಮಿ ಕ್ಯಾಬಿನಲ್ಲಿ ಕೂತ್ಕೊಂಡು ನಿಮಗೆಲ್ಲ ಎ ಸಿ ಕ್ಯಾಬಿನ್ ಅಲ್ಲಿ ಕೂತ್ಕೊಂಡು ಬೇಕಾದಷ್ಟು ಫೆಸಿಲಿಟಿ ಮಾಡಿಟ್ಟಿದ್ದೀರಲ್ಲ ಇದರ ಒಂದು ಯೋಗ್ಯತೆ ಇಲ್ವಾ ನಿಮಗೆ ಮೂಲಭೂತ ಸೌಕರ್ಯ ಸೌಕರ್ಯ ಅಂತ ಹೇಳುವಾಗ ಫಸ್ಟ್ ಎಂತ ಹೇಳುದು ನೀವು ಸ್ವಚ್ಛತೆ ಮೂಲಭೂತ ಸೌಕರ್ಯ ನಾವು ಮಾಡಿಕೊಡ್ಬೇಕಂತ ಹೇಳುವವರು ನಿಮ್ಮ ನಗರ ಪಾಲಿಕೆ ಬಿಲ್ಡಿಂಗ್ ಅಲ್ಲಿ ನಿಮಗೆ ಒಂದು ಟಾಯ್ಲೆಟ್ ಮಾಡಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಯಾವ ಅಧಿಕಾರಿಗಳು ಕೇವಲ ಒಂದು ಹೆಂಗಸನ್ನು ಮುಂದೆ ಹಾಕಿ ರೇಖಾ ಮೇಡಮ್ ರೇಖಾ ಮೇಡಮ್ ಅಂತ ಬೀದಿ ತೆರವಿಗೆ ಹೋಗುವುದಿಲ್ಲ ಎಲ್ಲ ಕೂತಿದ್ದೀರಲ್ಲ ಒಳಗೆ ನೀವು ಆರೋಗ್ಯ ಅಧಿಕಾರಿಗಳಿದ್ದಾರೆ ಇದ್ದಾರೆ ಎಇ ಜೆಇಗಳು ಇಲ್ಲಿ ಕೆಲವರಿದ್ದಾರೆ ಅಧಿಕಾರಿಗಳು ಎಲ್ಲರ ಲಿಸ್ಟ್ ತೆಗಿತೇವೆ ಯಾರ್ಯಾರ ಜವಾಬ್ದಾರಿ ಏನೇನು ಉಂಟು ಅಂತ ಕಾರ್ಯ ಒಬ್ಬರನ್ನು ಕೈ ತೋರಿಸುದಲ್ಲ ನಾವು ಸಹ ಹೇಳ್ತಾ ಇದ್ದೇವೆ ಬೀದಿ ಬದಿ ವ್ಯಾಪಾರಿಗಳ ತೆರವಿಗೆ ಹೋದಕ್ಕೆ ನಾವು ಸಹ ತೋರಿಸ್ತಿದ್ದೇವೆ ರೇಖಾ ಮೇಡಂ ನೋಡಿ ಅಂತ ಅವರು ಸ್ವಚ್ಛತೆ ಬಗ್ಗೆ ಹೇಳುವಾಗ ಅವರಿಗೆ ತೋರಿಸ್ತಿದ್ದೇವೆ ಆದ್ರೆ ನೀವು ಖಾಲಿ ಅವರನ್ನು ಮೇಯರ್ ಸುಧೀರ್ ಕಣ್ಣೂರ್ ಅವರೇ ಕೇವಲ ರೇಖಾ ಮೇಡಮ್ ಅನ್ನು ಮುಂದೆ ಹಾಕಿ ನೀವು ತೆರವು ಮಾಡುದಲ್ಲ ನಿಮ್ಮ ಯೋಗ್ಯತೆಗೆ ನಿಮ್ಮ ಅರವತ್ತು ಕಾರ್ಪೊರೇಟರ್ ಅವರು ಇಲ್ಲಿ ಇದ್ದಾರಲ್ಲ ಆ ಮಹಿಳೆಯರನ್ನು ಇಲ್ಲಿ ಟಾಯ್ಲೆಟ್ ಕಳಿಸಿ ಅಲ್ಲಿ ಐಷಾರಾಮಿ ಕ್ಯಾಬಿನಲ್ಲಿ ಬಂದು ಕೂತ್ಕೊಳ್ಳೋದಲ್ಲ ಕೇವಲ ನಾಲ್ಕು ಗಂಟೆಗೆ ಬಂದು ನೀವು ಮೀಟಿಂಗ್ ಮಾಡಿಕೊಂಡು ಚಾ ಕುಡ್ಕೊಂಡು ಮೇಯರ್ ಕ್ಯಾಬಿನ್ ಅಲ್ಲಿ ಉಪಮೇಯರ್ ಕ್ಯಾಬಿನ್ ಅಲ್ಲಿ ಖಾಲಿ ಪಟ್ಟ ನೋಡಿದಲ್ಲ ಇಲ್ಲಿ ಟಾಯ್ಲೆಟ್ ಟಾಯ್ಲೆಟ್ ಎಲ್ಲ ನೋಡಿ ಆರೋಗ್ಯ ಅಧಿಕಾರಿ ಒಮ್ಮೆ ಇಳಿದು ಬನ್ನಿ ಮೊನ್ನೆ ಇಲ್ಲಿ ಇತ್ತಲ್ಲ ಎಲ್ಲ ಬಿಯರ್ ಬಾಟ್ಲನ್ನೆಲ್ಲ ತಂದು ಹಾಕಿದಾರೆ ಈಗಲ್ಲ ಕ್ಲೀನ್ ಮಾಡಿದ್ದಾರೆ ಇಲ್ಲಿ ಉಂಟು ಈಗ ಇನ್ನೂ ಸಾವಿರ ಹಣೆ ಬರಕ್ಕೆ ನೋಡಿ ಇದೆಲ್ಲ ಉಲ್ಟಾ ಪಲ್ಟಿ ಇಟ್ಟಿದ್ದಾರೆ ಇಲ್ಲಿ ಟ್ಯೂಬ್ಲೈಟ್ ಉಂಟು ಯಾವ್ದಾದ್ರು ಸೈಕಲ್ ಬ್ಯಾಲೆನ್ಸ್ ನಾವು ಇದ್ರೆ ಬನ್ನಿ ಇಲ್ಲಿ ಉಚಿತ ಟ್ಯೂಬ್ಲೈಟ್ ಸಿಗ್ತದೆ ಯಾವ್ದಾದ್ರು ಸೈಕಲ್ ಬ್ಯಾಲೆನ್ಸ್ ಅದನ್ನ ಮಾರಾಡ್ತಾರೆ ಅದನ್ನು ಮಾರಾಡ್ತಾರೆ ಹೇಗೆ ಬೀದಿ ಬದಿ ಹಿಂದೆ ಹೋಗಿ ಆ ಹಿಂದೆ ಹೋಗಿ ನಿಂತು ನೀವು ಗುಜರಿ ವ್ಯಾಪಾರ ಮಾಡುವುದಲ್ಲ ಲೆಕ್ಕ ಕೊಡಿ ಸಾರ್ವಜನಿಕರಿಗೆ ಲೆಕ್ಕ ಕೊಡಬೇಕು ಮೇಯರ್ ಅವರಿದ್ರೆ ಲೆಕ್ಕ ಕೇಳಬೇಕು ಕಮಿಷನ್ ಅಲ್ಲಿ ಕುತ್ಕೊಳ್ಳೋದಲ್ಲ ಡಿ ಸಿ ಆರ್ಡರ್ ಮಾಡಿದ ಕೂಡಲೇ ಟಾಯ್ಲೆಟ್ ನೀವು ತೆರವು ಮಾಡಿದಿರಲ್ಲ ಕಮಿಷನ್ ನಿಮ್ಮ ಬಿಲ್ಡಿಂಗ್ ಅಲ್ಲಿ ಈಗ ಟಾಯ್ಲೆಟ್ ಉಂಟಲ್ಲ ಇದನ್ನ ಏನ್ ಮಾಡ್ತೀರಿ ಇದಕ್ಕೆ ಉತ್ತರ ಕೊಡಿ ಕಮಿಷನ್ ಉತ್ತರ ಕೊಡಬೇಕು ಡಿಸಿ ಆದೇಶದ ಮೇರೆಗೆ ಕೂಡಲೇ ಕೂಡಲೇ ನೀವು ಅಲ್ಲಿ ಡಿ ಸಿ ಆಫೀಸ್ ಮೊನ್ನೆ ನಾವು ತೋರಿಸಿದ ಕೂಡಲೇ ನೀವು ತೆರವು ಮಾಡಿದಿರಲ್ಲ ತಾಕತ್ತಿದ್ರೆ ಇದಕ್ಕೆ ವ್ಯವಸ್ಥೆ ಮಾಡಿ ಕಮಿಷನ್ ರೇ ಇದನ್ನು ನಾವು ಡಿ ಸಿ ಹೇಳ್ಬೇಕಾ ನೋಡಿ ಇಲ್ಲಿ ಕೆಲವು ಡಬ್ಬಗಳು ಇದರಲ್ಲಿ ಮಹಾನಗರ ಪಾಲಿಕೆ ಅಂತ ಬರ್ದುಂಟು ಇಲ್ಲದಿದ್ರೆ ಇದು ಸಹ ಗುಜರಿಗೆ ಹೋಗ್ತದೆ ಇದು ಸಹ ಗುಜರಿಗೆ ಹೋಗ್ತದೆ ಮೊನ್ನೆ ಬಿಯರ್ ಬಾಟ್ಲ್ ಎಲ್ಲ ಮಾರಿದ್ರೆ ಇವರಿಗೆ ಹಣ ಸಿಗ್ತದೆ ಹಾಗಾಗಿ ಬಿಯರ್ ಬಾಟ್ಲ್ ಎಲ್ಲ ಕ್ಲೀನ್ ಮಾಡಿದ್ದಾರೆ ಯಾಕಂದ್ರೆ ಕ್ಲೀನ್ ಅಂದ್ರೆ ಇವರಲ್ಲಿ ಮಾರಿದ್ದಾರೆ ಈ ಟ್ಯೂಬ್ಲೈಟ್ ಅನ್ನು ಮಾರಿದರೆ ಇವರಿಗೆ ಹಣ ಸಿಕ್ಕುದಿಲ್ಲ ಈ ಟ್ಯೂಬ್ಲೈಟ್ ವೇಸ್ಟ್ ಅದನ್ನೆಲ್ಲಿ ಕೊಂಡೋಗ್ಲಿಕ್ಕೆ ಆಗುದಿಲ್ಲ ಅದಕ್ಕೆ ಇಲ್ಲೇ ಇಟ್ಟು ಹೋಗಿದ್ದಾರೆ ಅದರಲ್ಲೂ ಹಣ ಮಾಡ್ಲಿಕ್ಕೆ ಬರ್ತಿದ್ರೆ ಈ ಟ್ಯೂಬ್ಲೈಟ್ ಅನ್ನು ಮಾರ್ತಾ ಇದ್ರು ನೋಡಿ ಇಲ್ಲಿ ಉಂಟು ಹಾಗೆ ಕೊಂಡೋಗ್ಲಿಲ್ಲ ಇವರದು ಮಹಾನಗರ ಪಾಲಿಕೆದು ಹಣೆ ಬರೋದು ನೋಡಿ ವೀಲೇ ಮೇಲೆ ಹೋಗಿದೆ ಇವರು ಮುಂದೊಂದು ದಿವಸ ಹೀಗೆ ಮಹಾನಗರ ಪಾಲಿಕೆಯನ್ನು ಕೊಳ್ಳೆ ಹೊಡೆದು ಲೂಟಿ ಹೊಡೆದು ಬಿಲ್ಡಿಂಗ್ ಅಡಿಮೇಲೆ ಆದ ತನಕ ಇವರು ಬರುದು ಇಲ್ಲಿ ಬಿಲ್ಡಿಂಗ್ ಅಲ್ಲಿ ಸೆಕ್ಯೂರಿಟಿ ಇಡೋದು ಯೋಗ್ಯತೆ ಇಲ್ಲದ ಒಮ್ಮೆ ನೋಡಿ ನಿಮ್ಮ ಬಿಲ್ಡಿಂಗ್ ಅಲ್ಲಿ ಸೆಕ್ಯೂರಿಟಿ ಅವನು ಏನ್ ಮಾಡ್ತಾ ಇದ್ದಾನೆ ಈ ಟಾಯ್ಲೆಟ್ ನಲ್ಲಿ ಅಲ್ಲಿ ಹಿಂದೆ ಎಲ್ಲ ಇಲ್ಲಿ ಓಪನ್ ಮಾಡಿ ಕೊಟ್ಟಲ್ಲಿ ಎಷ್ಟು ಅವ್ಯವಹಾರ ಆಗ್ತಾ ಇತ್ತು ಎಷ್ಟು ದಂಧಗಳು ನಡೀತಾ ಇತ್ತು ಇದೆಲ್ಲ ನಮ್ಗೆ ಗೊತ್ತಾಗಿದೆ ಈಗ ಅಲ್ಲ ಸರ್ ನಾನು ನೀವು ಕೇಸ್ ಹಾಕುದಕ್ಕೆ ಕೇಳುದಲ್ಲ ನೋಡಿ ಇಷ್ಟು ಫ್ಲೆಕ್ಸ್ ಉಂಟಲ್ಲ ಸರ್ ಇದು ನೋಡಿ ಆಚೆಯಿಂದ ಬರುವ ಗಾಡಿ ಕಾಣುವುದಿಲ್ಲ ಈಚೆಯಿಂದ ಕ್ರಾಸ್ ನೋಡಿ ಸ್ಟ್ರೈಟ್ ಹೋಗುವಾಗ ಸ್ಟ್ರೈಟ್ ಹೋಗುವಾಗ ನೋಡಿ ಇಲ್ಲಿಂದ ಗಾಡಿ ಹೋಗುವಾಗ ಆ ಫ್ಲೆಕ್ಸ್

ತಿಕ್ಕುವರ ಪಾತ್ರ ಪಂಪುಲ್ ಸರ್ಕಲ್ ಆ ಸರ್ಕಲ್ ಅರ್ನಾಕ್ಸ್ ಪಡ್ದ್ರ ಓಲ ಗಾಡಿ ಕ್ರಾಸ್ ಅನ್ನಾಗ ತೋಜುಜಿ ಅಂಚಿಡ್ ಹಿಡ್ದ್ ಬನ್ನ ತೋಜುಜಿ ಇಂಚಿಡ್ದು ನಮ್ಮ ನನ್ ತುಡ್ದ್ ಬನ್ನಾಗಲ್ಲ ಓಲ ಗಾಡಿ ಬೋಯ್ರೆ ತೋಜು ಮೂಜಿ ಫ್ಲೆಕ್ಸ್ ಅಲ್ಲಿ ಪಡ್ಡಾನೆ ಉಂಡು ಆಯ್ತ ಮುರಣಿ ರೆಡ್ ಫ್ಲೆಕ್ಸ್ ಪನ್ನೇಕ ತೆರೋ ಮಲ್ದೇರ್ ಮೇರ್ ನಲ ಮೇರ್ ನ ಮೆಗ್ಗೆ ಲಂಚನೆ ಉಂಡು ಒಂಜಿ ತೆರೋ ಮನ್ ಪೆರೆ ಪನ್ಲೇಂದ್ ಸರಿ ಮಾಡಾ ತೋಕ ಪನ್ ಪರ ಅಂದ ಪಲ್ಲೆ ಇರೆ ಫೋನ್ ಮನ್ ತಿಕ್ಕನ ಬಾ ಇಜಡೆ ಎರಡ ಅಣ್ಣ ಪನ್ ಪಲ್ಲೆ ಯೂಟಿ ಕದರ್ನ ಅವನಿ ಉಪ್ಪು ಇರತೆ ಫ್ಲೆಕ್ಸ್ ತೆರೋ ಆರೆ ಬೋರ್ಚದ ಇಫ್ಟಿ ಕರ್ನ ಪಾಡ್ದೆ ರೈಫ್ಟಿ ಕರ್ಡನೆ ಪಲ್ಲೆ ಸರಿ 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 ಓಕೆ ಮಹಾನಗರ ಪಾಲಿಕೆಯಿಂದ ನೇರ ಸಾಯಿಬಿನ್ ಕಾಂಪ್ಲೆಕ್ಸ್ ಹತ್ರ ಬಂದೆವು ಮೊನ್ನೆ ನಾವು ನಿಮಗೆ ಸಾಯಿಬಿನ್ ಕಾಂಪ್ಲೆಕ್ಸ್ ಇದ್ದ ಕಸದ ರಾಶಿಯನ್ನು ತೋರಿಸಿದೆವು ನಿಮಗೆ ಬಿಲ್ಡಿಂಗ್ಗೆ ಹತ್ತಲಿಕ್ಕೆ ಸ್ಟೆಪ್ ಬೇಡ ಇದು ಕಸದ ಮೇಲಿಂದ ಹೋಗ್ಬೋದು ಅಂತ ಈಗ ನೋಡುವಾಗ ಮೊನ್ನೆ ತೆರವು ಮಾಡಿದ್ದಾರೆ ಅದು ಮತ್ತು ಮುಂದೆ ಬರುವಾಗ ಒಂದು ಹೋಟೆಲ್ನ ಮುಂದೆ ಒಂದು ದೊಡ್ಡ ಡಸ್ಟ್ಬಿನ್ ಇತ್ತು ಆ ಡಸ್ಟ್ಬಿನ್ನ ಸಹ ತೆರವು ಮಾಡಿದ್ದಾರೆ ಈಗ ಅಲ್ಲಿಂದ ನಾವೀಗ ಪಂಪ್ ಎಲ್ಲಿಗೆ ಬಂದಿದ್ದೇವೆ ಯಾಕೆಂದರೆ ಪಂಪ್ ಎಲಲ್ಲಿ ಮೊನ್ನೆ ತೋರಿಸಿದ್ದು ಅಲ್ಲಿ ಕೆಲವರು ವಲಸಿಗರು ಬಂದು ಅಲ್ಲಿ ಮಲಗಿ ಎಲ್ಲ ಗಲೀಜು ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಇದ್ದರು ಇಲ್ಲಿ ಬರುವಾಗೀಗ ಒಳಗೆ ಕ್ಲೀನ್ ಮಾಡಿದ್ದಾರೆ ಆದರೆ ವಲಸಿಗರು ಈಗ ರಾತ್ರಿ ಅಡಿಗೆ ಮಾಡಲಿಕ್ಕೋಸ್ಕರ ಮಲಗಲಿಕ್ಕೆನ ಬರ್ತಾ ಇದ್ದಾರೆ ನಾವು ಈ ಕಡೆ ಅವರು ರೆಕಾರ್ಡ್ ಮಾಡಿದ್ದು ನೋಡಿ ಆ ಕಡೆ ಓಡಿದರು ಮತ್ತು ಅಲ್ಲಿ ಟ್ರಾಫಿಕ್ ಪೊಲೀಸ್ನವರು ಸಹ ಇದ್ದರು ಅಲ್ಲಿ ಸರ್ಕಲಲ್ಲಿ ಮೊನ್ನೆ ಕೆಲವು ಫ್ಲೆಕ್ಸ್ ಫ್ಲೆಕ್ಸ್ಗಳನ್ನು ನಾವು ತೋರಿಸಿದ್ದೆವು ಆಚೆಯಿಂದ ಗರುಡಿ ಕಡೆ ಬರುವಾಗ ಹೋಗುವಾಗ ಕಾಣುವುದಿಲ್ಲ ಗರುಡಿ ಕಡೆ ಬರುವ ವಾಹನಗಳಿಗೆ ಈ ಕಡೆ ನಂತೂರಿಂದ ಬರುವ ವಾಹನಗಳು ಕಾಣುವುದಿಲ್ಲ ಎಲ್ಲ ಫ್ಲೆಕ್ಸ್ ಅಡ್ಡ ಉಂಟು ಅದರಲ್ಲಿ ಈಗ ಒಂದು ಎರಡು ಫ್ಲೆಕ್ಸ್ ಇಲ್ಲ ಸ್ವಾಮೀಜಿದು ಒಂದೆರಡು ಫ್ಲೆಕ್ಸ್ ಹಾಕಿದ್ರು ಅದು ತೆಗೆದಿದ್ದಾರೆ ಆದರೆ ಈಗ ಮೂರು ಎರಡು ಮೂರು ಫ್ಲೆಕ್ಸ್ ಉಂಟು ಯುಟಿಕಾದರ್ ಖಾದರ್ ಮತ್ತು ಅವರ ತಮ್ಮನದು ಯುಟಿಕಾದರಿಗೆ ಟಿ ನಾನೀಗ ಕರೆ ಮಾಡಿದೆ ಎಲ್ಲಿಯ ಹೊರದೇಶಕ್ಕೆ ಹೋಗಿದ್ದಾರಂತೆ ಮೊಬೈಲ್ ಸ್ವಿಚ್ ಆಫ್ ಉಂಟು ಅವರ ಬೇರೆ ನಂಬರಿ ಮಾಡುವವರ ಪಿ ಎ ತೆಗೆದ್ರು ಕೂಡಲೇ ಅದನ್ನೊಂದು ತೆರವು ಮಾಡಿ ಮಾಡಿಸಿ ಯಾಕೆಂದರೆ ಅಲ್ಲಿ ಯು ಬರುವ ಅವಶ್ಯಕತೆ ಇಲ್ಲ ಕಷ್ಟ ಆಗ್ತಾ ಉಂಟು ತೆರವು ಮಾಡಿಸಿ ಅಂತ ಹೇಳಿದ್ದೇನೆ you <laughs> ಹಾಗೆ ಪಂಪು ಎಲ್ಲಿದ್ದೀಗ ಸ್ವಲ್ಪ ಕ್ಲೀನ್ ಉಂಟು ನಾಲ್ಕು ದಿವಸಕ್ಕೆ ಕ್ಲೀನಾಗಿ ಗೊತ್ತಿಲ್ಲ ಹಾಗೆ ಮೇಂಟೇನ್ ಮಾಡ್ತಾರಂತ ವಲಸಿಗರನ್ನು ದಯಮಾಡಿ ಅಲ್ಲಿಂದ ನೀವು ಎಬ್ಬಿಸಬೇಕು ರಾತ್ರಿ ಕಾರ್ಯಾಚರಣೆ ಮಾಡಿ ಬೇರೆ ಕಡೆಗಳೆಲ್ಲ ಹೋಗಿ ರಾತ್ರಿ ಎಲ್ಲ ಕಾರ್ಯಾಚರಣೆ ಮಾಡ್ತೀರಿ ಇಲ್ಲಿ ಸೊಮ್ಮೆ ಬಂದು ಅಧಿಕಾರಿಗಳನ್ನು ಸ್ವಲ್ಪ ರಾತ್ರಿ ನಿಲ್ಲಿಸಿ ಏನು ಮಾಡ್ತಾ ಇದ್ದಾರಂತ ಬರ್ತಾರಾ ಇಲ್ವ ಅಂತ ಸಪೋಸ್ ನಿಮಗೆ ಅವರನ್ನು ತೆಗಿಲಿಕ್ಕೆ ಆಗೋದಿಲ್ಲ ಅಲ್ಲಿ ಟ್ರಾಫಿಕ್ನವರು ಹೇಳಿದರು ಅವರನ್ನು ಯಾರಿಂದಲೂ ತೆಗಿಲಿಕ್ಕೆ ಆಗುದಿಲ್ಲ ಇಷ್ಟು ಒಂದು ವೀರ ಪುರುಷರು ಅವರು ಎಲ್ಲಿಂದ ಬಂದದ್ದು ನನಗೆ ಗೊತ್ತಿಲ್ಲ ಅವರನ್ನು ಇಲ್ಲಿಂದ ತೆ ತೆರವು ಮಾಡಲಿಕ್ಕೆ ಆಗುತ್ತೆ ಿಲ್ಲ ಹೇಳುವಾಗ ಇದು ಏನು ವಿಪರ್ಯಾಸ ಅಂತ ಗೊತ್ತಿಲ್ಲ ಮಹಾನಗರ ಪಾಲಿಕೆ ಅಧಿಕಾರಿಗಳ ಗಮನಕ್ಕೆ ತರುವುದು ಒಂದು ವೇಳೆ ಅವರನ್ನು ನಿಮಗೆ ಅಲ್ಲಿಂದ ತೆರವು ಮಾಡಿಸಲಿಕ್ಕೆ ಕಷ್ಟ ಅವರಿಗೂ ಅಷ್ಟೇ ದೊಡ್ಡ ಏನೋ ಇನ್ಫ್ಲುಯೆನ್ಸ ಯಾರ್ದು ಇನ್ಫ್ಲುಯೆನ್ಸ್ ಗೊತ್ತಿಲ್ಲ ಅವರಿಗೆಲ್ಲ ಅಂಥದ್ದಿದ್ರೆ ನಿಮಗೆ ಅಲ್ಲಿ ಕಷ್ಟ ಕಾಣುವುದಾದ್ರೆ ನಾವು ಹೋಗಿ ಅಲ್ಲಿ ಅವರನ್ನು ಓಡಿಸೋದು ಮಾ ಬದಲು ನಮಗೂ ಪಾಪ ಕಾಣಿಸ್ತದೆ ಅವರಿಗೆ ಒಂದು ವ್ಯವಸ್ಥೆ ನೀವು ಮಾಡಬೇಕಲ್ಲ ಹಾಗಿದ್ರೆ ನಗರ ಪಾಲಿಕೆ ಎ ಸಿ ಕಟ್ಟಡದಲ್ಲಿ ನಿಮ್ಮ ಕೋಣೆಯಲ್ಲಿ ತಂದು ಅವರನ್ನೆಲ್ಲ ರಾತ್ರಿ ಮಲಗಿಸಿ ಯಾಕೆಂದರೆ ರಾತ್ರಿ ಏನು ಕೆಲಸ ಇರುವುದಿಲ್ಲ ನಗರ ಪಾಲಿಕೆಯಲ್ಲಿ ಅವರು ಬರುವುದು ಸೆಂಟು ಗಂಟೆ ನಂತರ ಅವರನ್ನೆಲ್ಲ ಕೊಂಡೋಗಿ ನಗರ ಪಾಲಿಕೆ ನಿಮ್ಮ ಎ ಸಿ ಕಟ್ಟಡಗಳಲ್ಲಿ ಕೂತ್ಕೊಳಿಸಿ ಜನಪ್ರತಿನಿಧಿಗಳು ಇಲ್ಲಿದು ಮೂರು ಜನಪ್ರತಿನಿಧಿಗಳು ಇದ್ದಾರೆ ನನಗೆ ಯಾವ ರೋಡಿಗೆ ಯಾವ ಜನಪ್ರತಿನಿಧಿ ಅಂತ ಗೊತ್ತಿಲ್ಲ ಆದರೆ ವಿಪಕ್ಷ ನಾಯಕ ಪ್ರವೀಣ್ ಆಳ್ವರ ಗಮನಕ್ಕೆ ತರುವುದು ಗರುಡಿಯಿಂದ ಬರುವ ರೋಡು ನಿಮಗೂ ಬರ್ತದೆ ಇಲ್ಲಿ ಒಂದು ಅವರನ್ನು ವಲಸಿಗರನ್ನು ಎಬ್ಬಿಸಬೇಕು ಅಂತ ನಾನು ಹೇಳೋದು ಯಾಕೆಂದರೆ ಪ್ರತಿ ದಿವಸ ಅಲ್ಲಿ ಪುನಃ ಅವರು ಬಂದು ಮಲಗುದಾದ್ರೆ ಅವರಿಗೆಷ್ಟು ಐಷಾರಾಮಿ ನೀವು ಒಂದು ಬಂಗ್ಲೆ ಆಗಿ ಮಾಡಿಕೊಟ್ಟಿದ್ದೀರಿ ಮಲಗಲಿಕ್ಕೆ ಯಾಕೆ ಕನಿಷ್ಠ ಪಾಪದವರಿಗೂ ಎಲ್ರಿಗೂ ಯಾವುದೆಲ್ಲ ಬಿಲ್ಡಿಂಗ್ ಉಂಟು ಅದರಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡಿ ತಮ್ಮ ಅಧಿಕಾರಿಗಳಿಗೆ ಹೇಳಿ ಅವರನ್ನಲ್ಲಿ ಎಬ್ಬಿಸಲೇಬೇಕು ಕಳಿಸಲೇಬೇಕು ಒಂದು ಟ್ರಾಫಿಕ್ನ ಅಧಿಕಾರಿಗಳು ಇವತ್ತು ಶನಿವಾರ ಮತ್ತು ಆದಿತ್ಯವಾರ ಎರಡು ದಿವಸ ಎಲ್ಲ ರೋಡಲ್ಲಿ ನಿಲ್ತೀರಿ ಈಗ ಒಂದು ಹೈ ಬೀಮ್ ಅಂತ ಅದಕ್ಕೆ ಕೇಸ್ ಹಾಕ್ಕೊಂಡು ಇಂಥದ್ದೆಲ್ಲ ಈ ಫ್ಲೆಕ್ಸ್ಗಳು ಎಲ್ಲ ಇರುವಾಗ ಸ್ವಲ್ಪ ಟ್ರಾಫಿಕ್ನವರು ತಮ್ಮ ಅಧಿಕಾರಿಗಳಿಗೆ ಗಮನ ಕೊಡಿಸಿ ಇದನ್ನು ತೆರವು ಮಾಡಿಸಬೇಕು ಈಗ ಡಿ ಸಿ ಎಗೆ ತೆರವು ಮಾಡಿಸಿದರು ಕಮಿಷನರಿಗೆ ಹೇಳಿ ಅದೇ ರೀತಿ ನಿಮ್ಮ ಟ್ರಾಫಿಕ್ಕಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಇರ್ತಾರೆ ಕೇವಲ ಅವರು ಹೇಳಿದ ಕೂಡಲೇ ಇಲ್ಲಿ ಕೇಸ್ ಹಾಕಲಿಕ್ಕೆ ಬಂದು ನಿಲ್ಲುವುದಲ್ಲ ಜನರಿಗೆ ಪ್ರಾಬ್ಲಮ್ ಆಗುವ ಈ ಹೊಂಡಗಳನ್ನು ಈ ಫ್ಲೆಕ್ಸ್ಗಳನ್ನು ಎಲ್ಲ ನೀವು ತೋರಿಸಿಕೊಡಬೇಕು ರೋಡ್ ಟ್ಯಾಕ್ಸ್ ನಾವು ಕಟ್ತೇವೆ ಜನರು ಎಲ್ಲ ಟ್ಯಾಕ್ಸ್ ಕಟ್ತೇವೆ ಗಾಡಿಗೆ ಎಲ್ಲ ಟ್ಯಾಕ್ಸ್ ಕಟ್ಟಿದ ನಂತರ ಸಹ ನೀವೆಲ್ಲ ಡಾಕ್ಯುಮೆಂಟ್ ನೋಡಿಕೊಂಡು ಕೇವಲ ಡಾಕ್ಯುಮೆಂಟ್ ನೋಡುವ ಬದಲು ಎಲ್ಲ ಕಡೆಗಳಲ್ಲಿ ಹೊಂಡ ಉಂಟು ಅದನ್ನೊಮ್ಮೆ ತೋರಿಸಿ ಫ್ಲೆಕ್ಸ್ಗಳು ಉಂಟು ಯು ಟಿ ಕಾದರೂ ಇರಲಿ ಯಾರು ಯಾರೇ ಇರಲಿ ದೊಡ್ಡವರು ಇರಲಿ ನೀವು ಆ ಫ್ಲೆಕ್ಸ್ಗಳನ್ನು ತೆರವು ಮಾಡಬೇಕು ಇನ್ನೊಂದು ನಗರ ಪಾಲಿಕೆ ಅಧಿಕಾರಿಗಳಾಗಲಿ ಮತ್ತು ಕೆಲವೊಮ್ಮೆ ನೋಡಿ ಇಲೆಕ್ಷನ್ ಬರುವಾಗ ಚುನಾವಣಾ ಅಧಿಕಾರಿಗಳು ಅಂತ ಇರ್ತಾರೆ ಅವರಿಗೆ ರಾತ್ರಿ ತಿರುಗುವ ಕೆಲಸವೇ ಯಾರೆಲ್ಲ ಹಣ ಆಚೆ ಈಚೆ ಕೊಂಡೋಗ್ತಾರೆ ಬ್ಲ್ಯಾಕ್ ಮನಿ ಕೊಂಡೋಗ್ತಾರೆ ಎಷ್ಟು ಹಣ ನಾವು ಸೀಸ್ ಮಾಡಿದೆವು ಇದನ್ನೆಲ್ಲ ರಾತ್ರಿ ತಿರುಗುದು ಹಾಗೆ ಇದ್ರೂ ಒಂದು ಗಮನ ಕೊಡಿ ರಾತ್ರಿ ಸ್ವಲ್ಪ ತಿರುಗಿ ಮಂಗಳೂರು ನಗರ ಪಾಲಿಕೆಯಲ್ಲಿ ಎಲ್ಲೆಲ್ಲ ಇಂಥ ಜನರಿದ್ದಾರೆ ಯಾಕೆಂದರೆ ಕಳ್ಳತನ ಆದ ಕೂಡಲೇ ಮತ್ತೆ ಪೊಲೀಸ್ ಇಲಾಖೆಗೆ ನೀವು ಹೇಳ್ತೀರಿ ಕಳ್ಳತನ ಆಗಿದೆ ಟ್ರೇಸ್ ಮಾಡಿ ಅಂತ ಹಾಗಾಗಿ ನೀವೀಗ ಜವಾಬ್ದಾರಿ ತಗೊಳ್ಬೇಕಲ್ಲ ಎಲ್ಲೆಲ್ಲ ಬಿಲ್ಡಿಂಗಲ್ಲಿ ಯಾರ್ಯಾರು ಕೂತಿದ್ದಾರೆ ಅವರ ಕೈಯಲ್ಲಿ ಐಡಿ ಉಂಟಾ ಒಂದು ಗಾಡಿ ನಿಲ್ಲಿಸುವಾಗ ನಿಮಗೊಂದು ಪ್ರತಿಯೊಂದು ದಾಖಲೆಗಳು ಐಡಿಗಳು ಎಲ್ಲರದ್ದು ಬೇಕು ಜನರದ ಮಾಹಿತಿ ಇಂಥದೆಲ್ಲ ಬಂದು ಮಲಗುವಾಗ ಎಲ್ಲಿ ಅವರು ಎಲ್ಲಿದು ಯು ಪಿದು ಅಲ್ಲಿದು ಯಾವ್ಯಾವ ಅವರ ರಾಜ್ಯದಿಂದ ಎಲ್ಲ ಬಂದು ಇಲ್ಲಿ ಮಲಗುವಾಗ ಬಿಹಾರದಿಂದಲ್ಲ ನಿಮಗೆ ಅವರ ಐ ಡಿ ಇಲ್ಲದವ್ರನ್ನ ಯಾಕೆ ನಿಲ್ಲಿಸ್ತೀರಿ ಹಾಗಾದರೆ ಇಲ್ಲಿ ಅವ್ರದ್ದು ನಿಮಗೆ ಐ ಡಿ ಇಂಪಾರ್ಟೆಂಟ್ ಬೇಕು ಇಲ್ಲಿ ಅವರು ಎಲ್ಲಿ ಓಡೋದಿಲ್ಲ ಆದರೆ ಹೊರಗಿನವರು ಬಂದಾಗ ನಿಮಗೆ ಐ ಡಿ ಇಲ್ಲದಿದ್ದರೆ ನೀವು ಮಲಗಿಸ್ತೀರಿ ಹಾಗಾಗಿ ಎಲ್ಲ ಅಧಿಕಾರಿಗಳ ಹತ್ರ ಹೇಳೋದು ರಾತ್ರಿ ಒಮ್ಮೆ ಸುತ್ತು ಬನ್ನಿ ಆಗ ಗೊತ್ತಾಗ್ತದೆ ಮತ್ತು ಕಟ್ಟಡಗಳಲ್ಲಿ ಸೆಕ್ಯುರಿಟಿಗಳಲ್ಲಿ ಎಲ್ಲ ಹೇಳಿ ಸ್ವಲ್ಪ ನಿಮ್ಮ ಈ ಕಟ್ಟಡಗಳಲ್ಲಿ ಇಂತೆಲ್ಲ ಬಂದು ಮುಂದೆ ಮಲಗೋವರನ್ನು ವಿಚಾರಣೆ ಮಾಡಿ ಅವರ ಐ ಡಿ ಕೇಳಿ ಇಲ್ಲದ್ರೆ ಪೊಲೀಸಿಗೆ ಕಳಿಸಿ ಅವರನ್ನು ಎಲ್ಲಿಯಾದರೂ ಆಶ್ರಮ ಎಲ್ಲ ಉಂಟಲ್ಲ ಪಚ್ಚನಾಡಿಯಲ್ಲಿ ಉಂಟು ಕೆಲವು ಕಡೆಯಲ್ಲಿ ಉಂಟು ಅವರನ್ನು ಅವರು ನಿಜವಾಗಿ ಅವರಿಗೆ ಒಂದು ವಸತಿ ಇಲ್ಲ ಕಷ್ಟದಲ್ಲಿದ್ದಾರೆ ಮಾರ್ಗದಲ್ಲಿ ಮಲಗಿದ್ದಾರೆ ಏನು ಇಲ್ಲ ಅಂತ ಅನ್ನಿಸಿದರೆ ಕ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಒಳ್ಳೆಯವರು ಇರ್ಬೋದು ಅವರಿಗೊಂದು ವ್ಯವಸ್ಥೆ ಮಾಡಿಕೊಡಿ